ರಾಜ್ಯ ಅರಣ್ಯ ಹಕ್ಕು ಮೇಲ್ವಿಚಾರಣಾ ಸಮಿತಿಯು ನವೆಂಬರ್ 28ಕ್ಕೆ ಅರಣ್ಯವಾಸಿಗಳ ಪುನರ್ ಪರಿಶೀಲನೆ ಅರ್ಜಿಗಳನ್ನು 2 ತಿಂಗಳಲ್ಲಿ ಪುನರ್ ಪರಿಶೀಲನೆ ಮಾಡಬೇಕೆಂಬ ಒಂದು ಆದೇಶ ನಡವಳಿಕೆಗೆ ತೀವ್ರ ಥರದ ಆಕ್ಷೇಪವನ್ನು, ಲಿಖಿತ ಆಕ್ಷೇಪವನ್ನು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ರಾಜ್ಯ ಸರ್ಕಾರವು ನಾಮ ನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಪೂರ್ಣವಾಗಿರುವ ಸಮಿತಿಯಿಂದ ಯಾವುದೇ ಪ್ರಕ್ರಿಯೆ ಜರುಗಿಸದಂತೆ ಮುಂದಿನ ಆದೇಶ ಆಗುವವರೆಗೂ ತಡೆ ಹಿಡಿಯಬೇಕೆಂಬ ಒಂದು ಗಮನಾರ್ಹವಾದ ಆದೇಶವನ್ನು ಮಾಡಿರುವುದು ನಮ್ಮ ಹೋರಾಟಗಾರರ ವೇದಿಕೆಗೆ ಸಿಕ್ಕಿರುವಂಥ ಯಶಸ್ಸು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾಮನಿರ್ದೇಶನ ಸದಸ್ಯರಿಲ್ಲದೆ ಅರ್ಜಿಗಳ ಪ್ರಕ್ರಿಯೆ ಪುನರ್ ಪರಿಶೀಲನೆಗೆ ಇಡೀ ರಾಜ್ಯದಲ್ಲಿ ಈ ಪ್ರಕ್ರಿಯೆಗಳು ಜರುಗ್ತಾ ಇತ್ತು. ಕಾನೂನಿಗೆ ವಿರುದ್ಧವಾಗಿ ಅಸಮರ್ಪಕವಾಗಿರುವ ಮತ್ತು ಅಪೂರ್ಣವಾಗಿರುವಂಥ ಸಮಿತಿಯಿಂದ ಯಾವುದೇ ರೀತಿಯ ಅರಣ್ಯವಾಸಿಗಳ ಅರ್ಜಿಗಳನ್ನು ಪುನರ್ ಪರಿಶೀಲಿಸಿಕೆ ಕಾನೂನಲ್ಲಿ ಅವಕಾಶಗಳಿಲ್ಲ. ಒಂದಾನೊಂದು ವೇಳೆ ಆ ರೀತಿಯಾಗಿ ಪ್ರಕ್ರಿಯೆ ಜರುಗಿದ್ದಲ್ಲಿ ಆ ಆದೇಶಕ್ಕೆ, ಸಮಿತಿಗಳು ತೆಗೆದುಕೊಂಡಂಥ ಆದೇಶಕ್ಕೆ ಯಾವುದೇ ಕಾನೂನಾತ್ಮಕ ಮೌಲ್ಯಗಳಿಲ್ಲ ಅಂತ ಹೇಳಿ ಆಕ್ಷೇಪಕ್ಕೆ ಇವತ್ತು ಹೋರಾಟಗಾರರ ವೇದಿಕೆಗೆ ಯಶಸ್ಸಿಗೆ ಪ್ರಬಲವಾದ ಕಾರಣವಾಗಿದೆ. ಇವತ್ತು ಸರ್ಕಾರದ ಆದೇಶದ ಅಡಿಯಲ್ಲಿ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯಿತಿಯಿಂದ ಆಯ್ಕೆಯಾಗಿರುವಂಥ ನಾಮನಿರ್ದೇಶ ಸದಸ್ಯರು ಈ ಒಂದು ಪ್ರಕ್ರಿಯೆಯಲ್ಲಿ ಇಲ್ಲದೆ ಯಾವುದೇ ಪ್ರಕ್ರಿಯೆಯನ್ನು ಮುಂದುವರಿಸಬಾರದು ಎನ್ನುವುದನ್ನು ಸ್ಥಗಿತಗೊಳಿಸಿರುವುದರಿಂದ ಮುಂದಿನ ತಾಲೂಕಾ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರ ಚುನಾವಣೆ ಆಗುವವರೆಗೂ ಇಡೀ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾವುದೇ ಪುನರ್ ಪರಿಶೀಲನಾ ಕಾರ್ಯಗಳು ಜರಲಿಕ್ಕೆ ಸಾಧ್ಯವಿಲ್ಲ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದೇವೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವೂ ಸಹಿತ ಇವತ್ತು ಮುಂದಿನ ನಿರ್ದೇಶನ ಆಗುವವರೆಗೂ ಯಾವುದೇ ಪ್ರಕ್ರಿಯೆಯನ್ನು ಜರುಗಿಸಬಾರದು ಎಂಬ ಒಂದು ನಿರ್ದೇಶನ ಉಲ್ಲೇಖವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಕಾನೂನಿಗೆ ವ್ಯತಿರಿಕ್ತವಾಗಿ ಅಸಮರ್ಪಕವಾಗಿರುವ ಸಮಿತಿಯಿಂದ ಪುನರ್ ಪರಿಶೀಲನೆ ಮಾಡುವಂಥ ಈ ಪ್ರಕ್ರಿಯೆ ಹೀಗೆ ವಿರುದ್ಧವಾಗಿ 50,000ಕ್ಕಿಂತ ಹೆಚ್ಚಿನ ಆಕ್ಷೇಪವನ್ನು ಅರಣ್ಯವಾಸಿಗಳಿಂದ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ನಮ್ಮ ಆಕ್ಷೇಪದ ಕಾನೂನಾತ್ಮಕ ಅಂಶಕ್ಕೆ ಇವತ್ತು ಮಾನ್ಯತೆ ದೊರಕಿದೆ. ರಾಜ್ಯ ಸರ್ಕಾರ ಇದರೊಳಗೆ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಇವತ್ತು ನಮ್ಮ ಆಕ್ಷೇಪಕ್ಕೆ ಮಾನ್ಯತೆ ದೊರಕಿರುವುದು ಅತ್ಯಂತ ಒಂದು ಹೋರಾಟಕ್ಕೆ, ಕೇವಲ ಸಾಂಘಿಕವಾದ ಹೋರಾಟ ಜೊತೆಯಲ್ಲಿ ಕಾನೂನಾತ್ಮಕ ಹೋರಾಟದ ಮೂಲಕವೂ ಅರಣ್ಯವಾಸಿಗಳಿಗೆ ಇವತ್ತು ನಾವು ನ್ಯಾಯ ಕೊಟ್ಟಿದ್ದೇವೆ ಅಂತ ಹೇಳಿ ತುಂಬ ಸಂತೋಷವಾಗ್ತಾ ಇದೆ. ಈ ಪ್ರಕ್ರಿಯೆಯಲ್ಲಿ ರಾಜ್ಯ ಸರ್ಕಾರವು ಪುನರ್ ಪರಿಶೀಲನೆ ಮಾಡಿರುವುದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೂ ಸಹಿತ ಇವತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.